ನನ್ನ ಹೆಸರು KY Basavaraj Nayak ಅಂತೇಳಿ, ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರು, ರಾಯಚೂರು. ಏನು ಮಾದನಾಯಕನಹಳ್ಳಿ ಬೆಂಗಳೂರಲ್ಲಿ ಏನು KRS ಪಕ್ಷದವರು ಏನು ಸಾಮಾಜಿಕ ಜನರಿಗಾಗುವಂಥ ಅನ್ಯಾಯಗಳನ್ನು ಪ್ರತಿಭಟಿಸೋಕ್ಕೆ ಹೋದಾಗ ವಿನಾಕಾರಣ ಅವ್ರ ಮೇಲೆ ಹಲ್ಲೆ ಮಾಡಿ, ದಬ್ಬಾಳಿಕೆ ಮಾಡಿ, ಏನು ಸಂವಿಧಾನಾತ್ಮಕವಾಗಿ ನಡ್ಕೊಂಡು ಏನು ಅವ್ರ ಮ್ಯಾಗ ಸುಳ್ಳು ಕೇಸ್ ಹಾಕಿದಾರ, ಅದನ್ನು ತಕ್ಷಣ ಹಿಂಪಡಿಬೇಕು. ಯಾವುದೇ ಕಾರಣಕ್ಕೂ ವಿಡಿಯೋ ಮುಖಾಂತರ ಸಾಮಾಜಿಕ ಜವಾಬ್ದಾರಿತನದಿಂದ ಕೆಲಸ ಮಾಡುವಂಥ KRS ಪಕ್ಷದ ಜೊತೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಸದಾ ಇರುತ್ತದೆ. ಹಾಗಾಗಿ ಅವ್ರ ಮೇಲೆ ವಿನಾಕಾರಣ ತೊಂದರೆ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಅವ್ರ ಜೊತೆಗೆ ನಾವು ಹೋರಾಟಕ್ಕೆ ಇಳಿತೀವಿ ಅಂತ ಈ ಮೂಲಕ ವಿಡಿಯೋ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಕೆ ಮಾದನಾಯಕನಹಳ್ಳಿಯಲ್ಲಿ ನಡೆದಂಥ ಘಟನೆ ತೀರಾ ನೋವು ತಂದಿದೆ. ಈಗ ಹೇಳಿದ್ರೆ ನಾನು ಈ ವಿಚಾರ ಬಗ್ಗೆ ನಾನು ಕೂಡ ಗಮನ ಹರಿಸಿಲ್ಲ. ನನಗೆ ಭೂಮಿ ಸಂಬಂಧಪಟ್ಟ ಅಂತ
ಇಲ್ಲ, ರೈತರ ಸಮಸ್ಯೆ,
ರೈತರಿಗೆ ಸಂಬಂಧಪಟ್ಟಂತ ಹೋರಾಟದಲ್ಲಿ ಮಹಿಳೆಯರನ್ನ ದೈಹಿಕವಾಗಿ ಹಲ್ಲೆ ಮಾಡಿದ್ದಲ್ಲದೆ ಅವ್ರ ಮೇಲೆ ಕೇಸ್ ದಾಖಲಾತಿಗಳು, ಸುಳ್ಳು ಸುಳ್ಳು ಕೇಸ್ ದಾಖಲಾತಿಗಳು ಮಾಡ್ತಾ ಇದ್ದಾರೆ. ಇದು ಇವತ್ತಿನ ನನಗೆ ಅನ್ಸಿದ್ದೇನಂದ್ರೆ, ಇವತ್ತು ನಾವು ಎಲ್ಲಿದ್ದೀವಿ? ಏನಾದರೂ ಬೇರೆ ದೇಶದಲ್ಲಿದ್ದೀವಾ ಅಥವಾ ಸಂವಿಧಾನ ಏನಾದರೂ ಇವ್ರು ಪಾಲಿಸಿ ಸತ್ತಿದೇನಾ ಅಥವಾ ನಾವು ಸಂವಿಧಾನದ ಅಡಿಯಲ್ಲಿ ಇದ್ದೀವಾ ಇಲ್ಲ ಅನ್ನೋದು ಒಂದು ಪ್ರಶ್ನೆ. ಇನ್ನು ಮಹಿಳೆಯರಿಗೆ ದೈಹಿಕವಾಗಿ ಹಲ್ಲೆ ಮಾಡುವಂತ ಅಧಿಕಾರಿ ಪೊಲೀಸೇ ಇರ್ಬೋದು ಅಥವಾ ಮೇಲಿನ ಅಧಿಕಾರಿ ಇರ್ಬೋದು ಅಥವಾ ಯಾರೇ ಇರ್ಬೋದು, ಕಾರ್ಯಾಂಗ ಇರ್ಬೋದು, ಶಾಸಕಾಂಗ ಇರ್ಬೋದು, ಯಾವುದೇ ಇರ್ಬೋದು, ಒಬ್ಬ ಮಹಿಳೆಯ ಮೇಲೆ ದೌರ್ಜನ್ಯ ಮಾಡ್ಬೇಕಾದ್ರೆ 100 ಸರಿ ಆಲೋಚನೆ ಮಾಡಬೇಕು.
ಪೊಲೀಸರಿಗೆ ಕೊಟ್ಟವ್ರು ಯಾರು
ಮುಟ್ಟೋಕೆ ಹಿಂದೆ ಮುಂದೆ ಆಲೋಚನೆ ಮಾಡೋಂಥ ಕಾನೂನು ಕೊಟ್ಟಿದೆ, ಸಂವಿಧಾನ ಕೊಟ್ಟಿದೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಕಾನೂನು ಉಲ್ಲಂಘನೆ ಮಾಡ್ತಾ ಇದ್ದಾರಂತ ಇವರಿಗೆ ಏನ್ ಹೇಳೋದು? ಈ ಅಧಿಕಾರ ಸರ್ವಾಧಿಕಾರ ತನಕ ಏನ್ ಹೇಳೋದು? ದಯವಿಟ್ಟು ಇಡೀ ನಮ್ಮ ಕರ್ನಾಟಕ ಅಲ್ಲ, ಇಡೀ ನಮ್ಮ ದೇಶನೇ ಇದರ ವಿರುದ್ಧ ಹೋರಾಟ ಮಾಡ್ಬೇಕಾಗಿದೆ. ಏನೇ ಇರಲಿ ಸ್ವಾಮಿ, ನಾವು ತಪ್ಪೇ ಮಾಡಿರ್ಬೋದು, ತಿಳಿಸಿ ನೀವು ಈ ತರ ತಪ್ಪಿದೆ ಅಂತ ಹೇಳಿ ರಕ್ಷಣೆ ಕೊಡಿ. ನಿಮಗಿರೋದು ನೀವು ರಕ್ಷಣೆ ಕೊಡೋದಕ್ಕೆ ಹೊರತು ನಮ್ಮ ಮೇಲೆ ಹಲ್ಲೆ ಮಾಡೋದಕ್ಕಲ್ಲ. ಇದು ಒಂದೇ ಪ್ರಕರಣ ಅಲ್ಲ, ಬಹಳಷ್ಟು ಪ್ರಕರಣದಲ್ಲಿ ನೋಡ್ತೀವಿ. ಹೋರಾಟ ಅಂದ ತಕ್ಷಣ ಹೋರಾಟಗಾರರು ಅಂದ್ರೆ ನಿಮ್ಗೇನು ಕಸಬರಿ ಕಣ್ಣಂಗೆ ಕಾಣ್ತೀವ ಅಥವಾ ಏನೋ ಕೆಲ್ಸಕ್ಕೆ ಬಾರ್ಲರ್ ಕಣ್ಣಂಗೆ ಕಾಣ್ತೀವ? ಇವತ್ತು ಹೋರಾಟ ಮಾಡ್ತೀವಿ ಅಂದ್ರೆ ನಮ್ಮ ಮನೆಗಾಗಿ ಅಲ್ಲ, ನಮಗಲ್ಲ, ಊರಿಗಾಗಿ, ದೇಶಕ್ಕಾಗಿ, ಇಡೀ ನಮ್ಮ ಜನತೆಗಾಗಿ ಮಾಡೋಂಥ ಹೋರಾಟನ ಹತ್ತಿಕ್ಕಂತ ಕೆಲಸ ಮಾಡ್ತೀರಲ್ಲ, ಇವತ್ತು ಬಹಳ ಕಷ್ಟ ಆಗ್ತದೆ. ಇವತ್ತು KRS ಪಕ್ಷ ಬಹಳಷ್ಟು ದೊಡ್ಡ ಕೆಲಸ ಮಾಡ್ತಾ ಇದೆ ತಮಗಾಗಿ ಅಲ್ಲ. ನಿಜ ಅಂದ್ರೆ ತಮ್ಮ ಹಗಲಿರುಳು, ಆಗ್ಲೇ ನಮ್ಮ ತಮ್ಮ ಹೇಳಿದ್ರು ಕೆ ಗೊಮರ್ಸಿ ಅವರು, 24x7 ನಾವು ಈ ದೇಶಕ್ಕಾಗಿ, ನನ್ನ ಕರ್ನಾಟಕಕ್ಕಾಗಿ ನಾನು ಸದಾ ಇರ್ತೀನಿ ಅಂತ ಹೇಳಿದ್ರು. ಇವರ ಪರವಾಗಿ ನಾವು ಸದಾ ಒಬ್ಬ ಹೋರಾಟಗಾರ್ತಿಯಾಗಿ ನಮ್ಮ ಬಸವರಾಜ್ ಅವರು ಇರ್ಬೋದು, ನಮ್ಮ ವೀರೇಶಣ್ಣ ಇರ್ಬೋದು, ನಮ್ಮ ಹೊಳ್ಳೆಪ್ಪ ಇರ್ಬೋದು, ನಮ್ಮ ತಂಗಿ ದೇವಿ ಇರ್ಬೋದು, ಪ್ರತಿಯೊಬ್ಬರು ಇವತ್ತಿನ ನಾವು ಇಲ್ಲಿ ಕೇವಲ ಜನ ನಿಂತಿರ್ಬೋದು, ಆದ್ರೆ ನಮಗೆ ಬೆಂಬಲ ಸಾವಿರಾರು ಜನ ಇದ್ದಾರೆ. ಖಂಡಿತ ನಾವು ಇವ್ರ ಪರವಾಗಿ, ನಿಮ್ಮ ಪರವಾಗಿರ್ತೀವಿ. ಯಾವುದೇ ಕಾರಣಕ್ಕೂ ಹೋರಾಟಗಾರರು ವೃತ್ತಿ ಕೆಡ ಅವಶ್ಯಕತೆ ಇಲ್ಲ. ಇವ್ರು ಏನು ದೌರ್ಜನ್ಯ ಮಾಡಿದರೆ ಇದಕ್ಕೆ ತಕ್ಕ ಪಾಠ ಕಲಿಸೋಣ ಅಂತ ಈ ಮೂಲಕ ತಮ್ಮಲ್ಲಿ ಹೇಳ್ತೀನಿ. ಜೈ ಜವಾನ್, ಜೈ ಕಿಸಾನ್.
ಸರ್? ಈಗ ಪೊಲೀಸರು ಏನು ಹೇಳಿ
ಏನು ಈ ಘಟನೆಯ ಮೇನು ರಾಜು ಇದು ಜಾಣಗೆರೆ, ರವಿ ಜಾಣಗೆರೆ ಅವರ ಮೇಲೆ, ರವಿ ಜಾಣಗೆರೆ, ರವಿಕೃಷ್ಣ ಅವರ ಮೇಲೆ ಅಲ್ಲಿ ಸ್ಥಳಕ್ಕೆ ಇಲ್ಲದೆ ಇದ್ರು FIR ಅಲ್ಲಿ ಅವರು ಸೇರಿಸಿದಾರ.
ರಘು ಜಾಣಗೆರೆ. ರಘು ಜಾಣಗೆರೆ.
ಹಾಗಾಗಿ ಇದು ಸಂವಿಧಾನ ನಡೆ ಅಲ್ಲ. ಹಾಗಾಗಿ ನೀವು ಎದೆಗುಂದ ಬೇಡ. ಇವತ್ತು ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿಂದ ನಿಮಗೆ ಬೆಂಬಲ ಕೊಡ್ತಾ ಇದೀವಿ. ನೀವು ಯಾವುದೇ ಕಾರಣಕ್ಕೂ ಪೊಲೀಸರ ನಿಮ್ಮ ಮೇಲಿನ ದೌರ್ಜನ್ಯಕ್ಕೆ ಎದುರುವ ಅವಶ್ಯಕತೆ ಇಲ್ಲ. ನಾವು ಬೇಕಾದರೆ ನೀವು ಡೇಟ್ ಫಿಕ್ಸ್ ಮಾಡ್ರಿ, ಬೆಂಗಳೂರು ಫ್ರೀಡಂ ಪಾರ್ಕಲ್ಲಿ ಬೇಕು ಬಂದಾರ ನಿಮ್ಮ ಪರವಾಗಿ ಕೂಡ್ತೀವಿ. ನೀವು ಎದೆ ಕುಂದುವಂತ ಅವಶ್ಯಕತೆ ಇಲ್ಲ. ನೀವು ಜನರು, ನಾಡಿನ ಜನರ ಪರವಾಗಿದ್ದೀರಿ. ಹಾಗಾಗಿ KRS ಪಕ್ಷ ಜೊತೆಗೆ ರೈತ ಸಂಘ ಸದಾ ಇರ್ತದೆ. ನೀವು ಒಳ್ಳೆ ಕೆಲಸಕ್ಕೆ ನಾವು ಸದಾ ಬೆಂಬಲವಾಗಿರ್ತೇವೆ. ಹಾಗಾಗಿ ದುಷ್ಟಕೂಟಕ್ಕೆ ಎದುರುವಂತ ಅವಶ್ಯಕತೆ ಇಲ್ಲ. ಆ ದುಷ್ಟರನ್ನು ಸಂಹಾರ ಮಾಡೋಕ್ಕೆ KRS ಪಕ್ಷದ ಜೊತೆಗೆ ರೈತರು ಜೊತೆ ಕೂಡಿಸುವಂತೇಳಿ ಈ ಮೂಲಕ ವಿಡಿಯೋ ಮುಖಾಂತರ ಮನವರಿಕೆ ಮಾಡ್ತಾ ಇದ್ದೀವಿ.
ಮೇಡಮ್ ಅವರೇ, ಈಗ ಮಹಿಳೆಯರ ಮೇಲೆ ವಿಶೇಷವಾಗಿ ಪೊಲೀಸರು ಎಳೆದಾಡುವಂಥದ್ದು, ದೌರ್ಜನ್ಯ ಮಾಡುವಂಥದ್ದು ರಾಜ್ಯಾದ್ಯಂತ ನಡೀತಾ ಇದೆ. ಈಗ ಇವರಿಗೆ ಪೊಲೀಸರನ್ನೇ ಮಹಿಳೆಯರ ಮೇಲೆ ರಕ್ಷಣೆ ಮಾಡಲಿಕ್ಕಿರುವಂಥವ್ರು ಮಹಿಳೆಯರ ಮೇಲೆ ಈ ಥರ ದರ್ಪ, ದಬ್ಬಾಳಿಕೆ, ದೌರ್ಜನ್ಯ ಮಾಡಿದ್ರೆ ಮಹಿಳೆಯರ ಪರಿಸ್ಥಿತಿಗಳು ಹೆಂಗೆ ಮುಂದಿನ ದಿನಗಳಲ್ಲಿ?
ಯಾವುದೇ ರೀತಿ ಮಹಿಳೆಯರಿಗೆ ದಬ್ಬಾಳಿಕೆ ಮಾಡಬಾರ್ದು ಅಂತೇಳಿ ಈ ಮನವಿ ಮೂಲಕ ನಾವು ತಿಳಿಸ್ಕೊಡ್ತೀವಿ.
ಹೌದಾ? ಓಕೆ, ಧನ್ಯವಾದಗಳು. ನಿಮ್ಮ ಹೆಸರು ಏನಂದ್ರಲ್ಲ?
KY Basavaraj Nayak.
KY Basavaraj Nayak, Raichur ಜಿಲ್ಲಾ ಅಧ್ಯಕ್ಷರು, ರಾಜ್ಯ ರೈತ ಸಂಘ.
ಹೊಳಿಯಪ್ಪ ಉಟಕನೂರು, ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಅಧ್ಯಕ್ಷರು, ಮಾನ್ವಿ.
ನಿಮ್ಮ ಹೆಸರು?
ವೀರೇಶ್ ನಾಯಕ್.
ವೀರೇಶ್ ನಾಯಕ್. ನಿಮ್ಮ ಹೆಸರು ಮೇಡಮ್?
ದೇವಿ ನಾಯಕ್.
Thank you.